ಗುಂಡ್ಲುಪೇಟೆ ತಾಲೂಕಿನ ಜೀತದಾಳುಗಳಿಗೆ ಬಿಡುಗಡೆ ಪತ್ರವನ್ನು ನೀಡುವಂತೆ ಒತ್ತಾಯಿಸಿ ರೂಟ್ ಫಾರ್ ಫ್ರೀಡಂ ಸಂಘದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಶ್ರೀ ಭುವನೇಶ್ವರಿ ವೃತ್ತ, ಬಿ.ರಾಚಯ್ಯ ಜೋಡಿ ರಸ್ತೆ ಮೂಲಕ ಸಾಗಿ ಜಿಲ್ಲಾಡಳಿತ ಭವನದ ಮುಂಭಾಗ ಕೆಲಕಾಲ ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಸಂಘಟನೆಯ ಜಿಲ್ಲಾ ಸಂಚಾಲಕ ಜಿ.ಕೆ. ಕುನ್ನವಲಯ್ಯ ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ 53 ಮಂದಿ ಜೀತದಾಳುಗಳನ್ನು ಗುರುತಿಸಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಲಾಗಿದ್ದು, ಜಿಲ್ಲಾಧಿಕಾರಿಗಳ ಮೂಲಕ ತನಿಖಾ ತಂಡ ರಚನೆ ಮಾಡಿ ವಿಚಾರಣೆ ನಡೆಸಿ ಜೀತದಾಳುಗಳೆಂದು ಪರಿಗಣಿಸಿ ವರದಿ ನೀಡಲಾಗಿದೆ. ಆದರೂ ಸಹ ಜೀತದಾಳುಗಳಿಗೆ ಬಿಡುಗಡೆ ಪತ್ರವನ್ನು ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ಸಂಚಾಲಕ ಗಂಗಹನುಮಯ್ಯ, ವೆಂಕಟರಮಣ, ಕರಿಯಯ್ಯ, ರಾಚಯ್ಯ, ಗುರುಮಲ್ಲಪ್ಪ, ದೊಡ್ಡಯ್ಯ, ಕಾಳಮ್ಮ, ದೇವಸುಂದರಿ ಹಾಗೂ ಇತರರು ಭಾಗವಹಿಸಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಸರ್, ಗುಂಡ್ಲುಪೇಟೆ ತಾಲೂಕಲ್ಲಿ 2015ರಿಂದ 2024ರವರೆಗೆ ನಾವು ಮೂರು ಮರು ತನಿಖೆಗಳಾಗಿದೆ. ಮತ್ತು RI, VA, nodal ಅಧಿಕಾರಿಗಳು, KS ಅಧಿಕಾರಿಗಳೆಲ್ಲ ಕೂಡ ಒಂದು ತಂಡದ ಮೂಲಕ ಹೋಗಿ ಒಂದು ಹಳ್ಳಿಲಿ ಜೀತಗಳೆಲ್ಲರೂ ಕೂಡ ತನಿಖೆ ಮಾಡಿದ್ದಾರೆ. ಜೀತ ಎಂದು ವರದಿ ಹಾಕಿದ್ದಾರೆ. ಆ ವರದಿ ಹಾಕಿದ್ರು ಕೂಡ ಈಗ ಮೂರು ಮರು ತನಿಖೆಗಳಾದರೂ ಕೂಡ ಜೀತ ಅಂತ ಅಲ್ಲಿ ಕೇಂದ್ರ ಸರ್ಕಾರ 22 ಪ್ರಶ್ನೆಗಳನ್ನ ಕೇಳಿ ತನಿಖೆ ಮಾಡ್ಕೊ ಬಂದಿದ್ದಾರೆ. 5/10/2024ರಲ್ಲಿ ADC ಅವರ ನೇತೃತ್ವದಲ್ಲಿ ಗುಂಡ್ಲುಪೇಟೆ ತಾಲೂಕು ಸಭಾಂಗಣದಲ್ಲಿ ಮಾಡಿದ್ದಾರೆ ಸರ್. ಆದರೂ ಕೂಡ ಇದುವರೆಗೆ ಅದು ಮಾಡ್ಕೊಂಡು ಬಂದು DC ಅವರು ಹಲವಾರು ಬಾರಿ DC ಅವ್ರನ್ನ ಭೇಟಿ ಮಾಡಿದಾಗ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದರು ಶಿಲ್ಪನಾಗ ಮೇಡಮ್ ಅವರು. ಅದರ ನೇತೃತ್ವ ವಹಿಸಿದವರು ಅವತ್ತಿನ ತನಿಖೆಯಲ್ಲಿ ADC ಅವರು. ಅದಕ್ಕೆ ಇದುವರೆಗೂ ಕೂಡ ನಮ್ಮನ್ನ ಈ 53 ಜನಕ್ಕೆ ಗುಂಡ್ಲುಪೇಟೆ ತಾಲೂಕಲ್ಲಿ ಬಿಡುಗಡೆ ಪತ್ರ ಕೊಟ್ಟಿಲ್ಲ. ಇವ್ರನ್ನೆಲ್ಲ ಜೀತ ಬಿಡಿಸಿದ್ದಾರೆ. ಆದರೂ ಕೂಡ ಜೀತ ಬಿಟ್ಟರೆ ಇವರು ಕೂಲಿಗೆ ಹೋಗ್ತಾ ಇದ್ದಾರೆ, ಕೂಲಿಗೂ ಕೂಡ ಕರೆಯೋರಿಲ್ಲ. ಅದಕ್ಕೆ ಬಿಡುಗಡೆ ಪತ್ರ ಕೊಡಬೇಕು ಮತ್ತು ಇವ್ರಿಗೆ ಪುನರ್ವಸತಿನೂ ಕೊಡಬೇಕು ಅಂತ ಸರ್ಕಾರ ಮತ್ತು ಸರ್ಕಾರದ ಕಾನೂನಿನಲ್ಲಿ ಹಾಕ್ತಿದೆ. ಆದರೂ ಕೂಡ ಇವರು ಇಲ್ಲಿವರೆಗೆ ಗಂಟೆ ಬಿಡುಗಡೆ ಪತ್ರ ಇನ್ನೂ ಕೊಟ್ಟಿಲ್ಲ ಸರ್. ಅದರಿಂದಡಿ ನಾವು ಇವತ್ತು 53 ಜನ ಸೇರಿಸಿ ನಾವು ಸರಳವಾಗಿ ಇದನ್ನು ಪ್ರತಿಭಟನೆ ಧರಣಿ ಮಾಡಬೇಕು. 9ನೇ ತಾರೀಕು ಜೀತಮುಕ್ತ ದಿನಾಚರಣೆ ಅಂತ ಮಾಡುವ ಸಂದರ್ಭದಲ್ಲಿ ನಾವು ಇದನ್ನು ದೊಡ್ಡ ಪ್ರತಿಭಟನೆ ಧರಣಿ ಮಾಡ್ತೀವಿ. ಮೇಡಮ್ ಅವರು ಜೀತ ಪದ್ಧತಿ ಧರಣಿ ದಿನಾಚರಣೆ ಮಾಡುವಾಗ ಜೀತ ಮುಕ್ತರನ್ನ ಕರೆದು ಅವರು ದಿನಾಚರಣೆ ಮಾಡಬೇಕು, ಬಿಡುಗಡೆ ಪತ್ರ ಕೊಟ್ಟು. ಇಲ್ಲ ಹೋದರೆ ನಾವು ಅದನ್ನು ಕಪ್ಪು ಬಾಟ ಪ್ರದರ್ಶನ ಮಾಡ್ತೀವಿ. ಇಲ್ಲ ಅಂತಂದ್ರೆ ನೂರಾರು ಜನ ಸೇರ್ಕೊಂಡು ಇದೇ ಜಾಗದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ, ಹಗಲು ರಾತ್ರಿ ಧರಣಿ ಮಾಡ್ತೀವಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು GK Kunnavali ಅಂತೇಳಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲಾ ಸಂಚಾಲಕರು ಮಾತಾಡ್ತಾ ಇದ್ದೀನಿ ಸರ್.